ದೊಡ್ಡಪತ್ರೆಯ ಚಟ್ನಿ. ಈಗ ಚಟ್ನಿನ ನಾವು ವಾರದಲ್ಲಿ ಒಂದು 2 ಸಲನೋ 3 ಸಲನೋ ಖಂಡಿತ ಮಾಡೇ ಮಾಡ್ತೀವಿ. ಚಪಾತಿಗಿರ್ಬೋದು, ದೋಸೆಗಿರ್ಬೋದು, ಚಿತ್ರನ್ನಕ್ಕಿರ್ಬೋದು, ಚಟ್ನಿ ಮಾಡ್ಕೊಂಡು ತಿನ್ನುವಂಥ ಅಭ್ಯಾಸ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಏನು ಮಾಡ್ತೀವಿ, ತೆಂಗಿನ ತುರಿ ಹಾಕ್ತೇವೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಳಿ ಹಾಕಿ ಉಪ್ಪು ಹಾಕಿ ಚಟ್ನಿ ಮಾಡುವಂಥದ್ದು ರೂಢಿಕೆ. ಇನ್ನು ಕಡಲೆಪಪ್ಪು ಕೆಲವರೊಂದು ಹಾಕ್ತಾರೆ, ಇನ್ನು ಕೆಲವರು ಕಡಲೆ ಬೀಜ ಹಾಕ್ತಾರೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಈ ಕಡಲೆ ಬೀಜದಿಂದನೇ ಅವರಿಗೆ ಈ ದದ್ರು ಅಥವಾ ಅರ್ಟಿಕೇರಿ ಏನು ಅದು ಆಗ್ತಾ ಇದೆ ಅಂತ ಹೇಳಿ. ಈ ಥರ ಚಟ್ನಿ ಮಾಡ್ಕೊಳ್ಳೋ ಅಭ್ಯಾಸ ಇದ್ದಾಗ ಪಾಟ್ನಲ್ಲಿ ನಾವು ಬೆಳೆಸಿದಂತಹ ದೊಡ್ಡಪತ್ರೆ ಏನಿದೆ ಅದನ್ನು ನಾವು ಹಾಕಿ ಮಾಡೋದ್ರಿಂದ ಖಂಡಿತವಾಗಿಯೂ ಅರ್ಟಿಕೇರಿಯ ಸಮಸ್ಯೆ ಬರದೇ ಇರೋ ಹಾಗೆ ತಡಿಬೋದು. ಒಂದು ವೇಳೆ ಇದ್ರೂ ಸಮೇತ ಅದರದ್ದು ಸಿಂಪ್ಟಮ್ಸ್ನ ನಾವು ಕಡಿಮೆ ಮಾಡ್ಕೊಳ್ತಾ ಬರ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ದೊಡ್ಡಪತ್ರೆ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ದೊಡ್ಡಪತ್ರೆ ಎಲೆ, ತೆಂಗಿನ ತುರಿ 1 ಕಪ್, ಕಾಳು ಮೆಣಸು, ಶುಂಠಿ, ಸೈಂಧವ ಉಪ್ಪು, ಸಾಸಿವೆ, ತೆಂಗಿನ ಎಣ್ಣೆ, ಕರಿಬೇವಿನ ಎಲೆಗಳು. ಚಟ್ನಿ ಯಾವ ಥರ ಮಾಡ್ತೀವೋ ಅದೇ ಥರ ಫಸ್ಟು ತೆಂಗಿನ ತುರಿ 1 ಕಪ್ಪಷ್ಟು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಇದಕ್ಕೆ ಒಂದು 2ರಿಂದ 3 ಈ ದೊಡ್ಡಪತ್ರೆ ಎಲೆನ ನಾವು ಹಾಕಿದರೆ ಸಾಕಾಗತ್ತೆ. ದೊಡ್ಡಪತ್ರೆ ಎಲೆ ಹಾಕೋದ್ರಿಂದ ಇಲ್ಲಿ ಹುಳಿ ಹಾಕೋ ಅವಶ್ಯಕತೆ ಬರೋದಿಲ್ಲ. ಹುಳಿ ಹಾಕಿದ್ರೆ ಅದ್ರ ಟೇಸ್ಟ್ ಹೊರಟೋಗುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಈ ಶೀತಪಿತ್ತದಲ್ಲಿ ಹಸಿಮೆಣಸಿನ್ಕಾಯಿ ಸಮೇತ ಕೆಲವೊಮ್ಮೆ ಟ್ರಿಗರಿಂಗ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಸಿಂಪ್ಟಮ್ಸ್ನ ಜಾಸ್ತಿ ಮಾಡುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಇಲ್ಲಿ ಒಂದು 8ರಿಂದ ಒಂದು 10 ಕಾಳಿನಷ್ಟು ಕಾಳು ಮೆಣಸನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀನಿ. ಖಾರ ಬರಬೇಕು ಅಂತ ಹೇಳಿ ಅರ್ಧ ಇಂಚಿನಷ್ಟು ಶುಂಠಿನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು, ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಚಟ್ನಿ ಯಾವ ಥರ ರುಬ್ಕೊಳ್ತೀವೋ ಅದೇ ಥರ ರುಬ್ಕೊಳ್ಳೋಣ. ಈಗ ದೊಡ್ಡಪತ್ರೆ ಚಟ್ನಿ ರೆಡಿಯಾಗಿದೆ. ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೆ ಅದಕ್ಕೆ ನಾವು ಒಗ್ಗರಣೆಯನ್ನು ಸೇರಿಸೋದು ಬಹಳ ಮುಖ್ಯ. ಇದಕ್ಕೊಂದು ಲೈಟಾಗಿ ಒಗ್ಗರಣೆಯನ್ನು ಸಮೇತ ಈಗ ಸೇರಿಸೋಣ. ಇಲ್ಲಿ ಒಗ್ಗರಣೆಗೆ 1 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ನಾನು ಸೇರಿಸ್ತಾ ಇದ್ದೇನೆ. ಈ ದೊಡ್ಡಪತ್ರೆ ಏನಿದೆ ಪಾಟ್ನಲ್ಲಿದ್ದರೆ ಅದು ಹಲವಾರು ಈ ಅರ್ಟಿಕೇರಿಯ ಜೊತೆಗೆ ಇನ್ನೂ ಕೆಲವಾರು ಡಿಸೀಸ್ಗಳಿಗೆ ತುಂಬ ಸಹಾಯ ಮಾಡುತ್ತೆ. ಈ ಚಿಕ್ಕ ಮಕ್ಕಳು ಇನ್ಫ್ಯಾಂಟ್ಸ್ಗೆ ಕಫ ಕಟ್ಟಿದಾಗ ಎದೆನಲ್ಲಿ ಈ ಎಲೆಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ಅದನ್ನೊಂಚೂರು ಬಿಸಿ ಶಾಖ ಕೊಟ್ಟು ಎದೆಗೆ ಬೆನ್ನಿಗೆ ಇಡೋದ್ರಿಂದ ಕಫ ಏನು ಕಟ್ಟಿರುತ್ತೆ ಅದು ಕರಗಿ ಹೋಗುತ್ತೆ. ಇನ್ನು ಸ್ವಲ್ಪ ಈ ಟೋಡ್ಲರ್ಸ್ ಅಂತ ಏನು ಹೇಳ್ತೀವಿ, ಒಂದು 3 to 5 years ಮಕ್ಕಳಲ್ಲಿ ಕಫ ಕಟ್ಟಿದಾಗ ಈ ಎಲೆಯ ಜ್ಯೂಸನ್ನು ಸಮೇತ ನಾವು ಕುಡಿಸೋದ್ರಿಂದ ಅದು ಸಮೇತ ಅಂದರೆ ಕಫ ಏನು ಕಟ್ಟಿರುತ್ತೆ ಅದು ಅವ್ರಿಗೆ ಕಡಿಮೆ ಆಗುತ್ತೆ. ಇನ್ನು ಪದೇ ಪದೇ ಶೀತ, ನೆಗಡಿ, ಕೆಮ್ಮು, ಅಲರ್ಜಿ ಜಾಸ್ತಿ ಆಗ್ತದೆ, ಇಮ್ಯುನಿಟಿ ತುಂಬ ಕಡಿಮೆ ಇದೆ ಅಂತಂದರೆ ಇದ್ರದ್ದು ಎಲೆ, ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಒಂದು ಎಲೆಗೆ ಒಂದು ಕಲ್ಲುಪ್ಪನ್ನು ಇಟ್ಟು ತಿನ್ನೋದ್ರಿಂದ, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಇಮ್ಯುನಿಟಿನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಪದೇ ಪದೇ ಅಲರ್ಜಿಕ್ ರೈನೈಟಿಸ್ ಅಂತ ಏನು ಹೇಳ್ತೀವಿ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದೀಗ ಎಣ್ಣೆ ಬಿಸಿಯಾಗಿದೆ, ಒಂಚೂರು ಸಾಸಿವೆ, ಹಾಗೆ ಒಂದೆರಡು ಕರಿಬೇವಿನ ಎಲೆ. ಪಾಟ್ನಲ್ಲಿ ಈಸಿಯಾಗಿ ಮನೆಯಲ್ಲಿ ಬೆಳೆಸ್ಬೋದಾದಂತಹ ಈ ದೊಡ್ಡಪತ್ರೆ ಏನಿದೆ ಅದು ನಿಮ್ಮ ಅರ್ಟಿಕೇರಿಯಾ ಸಿಂಪ್ಟಮ್ಸನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ದೇಹ ಶುದ್ಧಿ ಮಾಡ್ಲಿಕ್ಕೆ ಸಮೇತ ಇದು ಸಹಾಯ ಮಾಡುತ್ತೆ. ಇದನ್ನು ಆ್ಯಂಟಿ ಅಲರ್ಜಿಕ್ ಅಂತಲೇ ಹೇಳ್ತೀವಿ. ಯಾವುದೇ ಥರದ ಅಲರ್ಜಿಕ್ ರಿಯಾಕ್ಷನ್ ನಿಮ್ಮ ದೇಹದಲ್ಲಿ ಆಗ್ತಿದ್ರೂ ಸಮೇತ ಇಮ್ಮಿಡಿಯೇಟಾಗಿ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ದೊಡ್ಡಪತ್ರೆಗಿದೆ.